ನಾವು ನಮ್ಮ ಲೈಫ್ ಸ್ಟೈಲ್ನ ನೋಡ್ಕೊಂಬನ್ನಿ. ನಾವು ಹುಟ್ಟಿದಾಗಿಂದನೂ ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲ ಜೊತೆ ಜೊತೆಲೇ ಹೋಗ್ತಾ ಇರ್ತೀವಿ. ಯಾಕಂತಂದರೆ ಇವತ್ತು ನೀವು ಎಷ್ಟೋ ದೇವಸ್ಥಾನಗಳ ಮುಂದ್ಗಡೆ ಹೂ ಮಾರುವಂಥವ್ರು, ಹಣ್ಣು ಮಾರುವಂಥವ್ರು ಮುಸ್ಲಿಮ್ಗಳಾಗಿರ್ತಾರೆ. ಅಥವಾ ನೀವು ಬೆಳೆದಂಥ ಏನೇ ಒಂದು ನೀವೇನು ಬೆಳಿತೀರೋ ಒಬ್ಬ ರೈತನಾಗಿ ಬೆಳೆದಂಥ ವಸ್ತುಗಳನ್ನ ತಗೊಳ್ಳೋರು ಮುಸ್ಲಿಮು. ಎಷ್ಟು ನಾವು ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿದ್ದೀವಿ ಅಂತಂದರೆ ಮುಸ್ಲಿಂ ಇಲ್ಲದೆ ನಾವಿಲ್ಲ, ಅವರಿಲ್ಲದೆ ನಾವಿಲ್ಲದೆ, ನಾವಿಲ್ಲದೆ ಅವರಿಲ್ಲ. ಯಾಕಂತಂದರೆ ಇಬ್ಬರು ಜೊತೆ ಜೊತೆ ಇವೆರಡೂ ಒಂದು ರಥದ ಎರಡು ಗಾಲಿಗಳಿದ್ದಂಗೆ ಇಬ್ಬರು ಜೊತೇಲಿ ಹೋದರೆ ನಾವು ತುಂಬ ಅದ್ಭುತವಾಗಿ ಸಾಧನೆ ಮಾಡ್ಬೋದು, ಅಭಿವೃದ್ಧಿ ಸಾಧ್ಯ. ಇದೇನಂತಂದರೆ ರಾಜಕೀಯ ಪಕ್ಷಗಳು ತಮ್ಮ ಒಂದು ವೋಟ್ನ ಪೊಲರೈಸೇಷನ್ ಮಾಡ್ಕೊಳ್ಳೋಕ್ಕಾಗಿ, ಅಂದರೆ ಒಂದು ಸಮುದಾಯವನ್ನು ಸೆಳೆಯೋ ಸಂಬಂಧ ಈ ರೀತಿಯ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಬಟ್ ನಿಜವಾಗಿ ನೆಲಮಟ್ಟದಲ್ಲಿ ಹೋದಾಗ ನೀವು ನೋಡ್ತಾ ಹೋಗಿ ಎಲ್ಲೇ ಆಗಲಿ ಮುಸ್ಲಿಮ್ಸ್ ಅವ್ರದೇ ಆದಂಥ ಕೆಲಸಗಳಲ್ಲಿ ಅವರಲ್ಲಿರುವಂಥ ಪ್ರಾಮಾಣಿಕತೆ, ನಿಷ್ಠೆ ನೀವು ಎಲ್ಲೂ ನೋಡೋಕ್ಕೆ ಸಾಧ್ಯ ಇಲ್ಲ, ಸರಿನಾ? ಬೇರೆ ಎಲ್ಲಾದರೂ ನಾವು ನೋಡ್ಬೋದು. ಏನಂತ ಅಂತಂದರೆ ಯಾವ ಕೆಲವೊಂದಿಷ್ಟು ಕೆಲಸಗಳಿರ್ತವೆ, ಆ ಕೆಲಸಗಳನ್ನ ಮುಸ್ಲಿಮರು ಮಾತ್ರ ಕ್ಲೀನಾಗಿ ಮಾಡೋಕ್ಕೆ ಸಾಧ್ಯ, ಎಕ್ಸ್ಪರ್ಟಿ ಅವ್ರಿಗೆ ಇರುತ್ತೆ.
ನಿಜ.
ಯಾಕಂತಂದರೆ ನಾವೇನೇ ಹೇಳ್ಬೋದು, ಪಕ್ಷಗಳು ಏನೇ ಹೇಳ್ಬೋದು, ನಂಬಿಕೆ ಅಂತ ಬಂದಾಗ ಮುಸ್ಲಿಮ್ರಷ್ಟು ನಂಬಿಕೆಸ್ತರು ಬೇರೆ ಯಾರಾಗಿರೋ. ಯಾಕಂದ್ರೆ ನಾನು ಇದು ನನ್ನ ಜೀವನದಲ್ಲಿ ಕಲ್ತಂಥ ಪಾಠ. ಯಾಕಂತಂದರೆ ನಾನು 1ನೇ ಕ್ಲಾಸಿಂದ ನನ್ನ ಜೊತೆ ಒಬ್ಬ ನನ್ನ ಫ್ರೆಂಡ್ ಇರ್ತಾನೆ, ಶರೀಫ್ ಸಾಬ್ ಕಮಾರ್ ಅಂತ. ಅವನೊಬ್ಬ ಮುಸ್ಲಿಮ್ ಆಗಿರ್ಬೋದು, ಬಟ್ ಅವ್ನ ಮನೆ ಓಪನಿಂಗ್ ಹೋದಾಗ ಅವನು ಆರೆಂಜ್ ಕಲರ್ ಹಾಕಿರ್ತಾನೆ. ನಾವೆಲ್ಲ ಹೋಗಿ ಹೇಳ್ತೀವಿ, ಏನೋ ನೀನು ಆರೆಂಜ್ ಹಾಕಿದೆಯಲ್ಲೋ ಅಂತ. ಸನ್ರೈಸ್ ಕಲರ್ ಅದು, ಆರೆಂಜ್ ಆದರೆ ನಾನು ಖುಷಿ ಕೊಡೋ ಕಲರ್ ನಾನು ಹಾಕ್ತೀನಿ. ಜನನೂ ಅಷ್ಟೇ, ನನ್ನ ಜೊತೆ ಇರೋವಂಥ ಎಲ್ಲ ಕೆಲಸಗಾರರು ಹಿಂದೂಗಳೇ. ಅವನೊಬ್ಬ ಮೇಸ್ತ್ರಿ, ಹಿಂದೂಗಳು. ಅವ್ರು ದುಡ್ದಿರೋದ್ರಿಂದ ನಾನು ಮನೆ ಕಟ್ಟಿದ್ದೀನಿ ಅಂತ ಅಂದಮೇಲೆ ಅವ್ನ ಮನೇಲಿ ಏನಂತ ಅಂದರೆ ಯಾವ ರೀತಿ ಹಿಂದೂಗಳು ಪೂಜೆ ಮಾಡಿಸ್ತಾರೆ ಅದೇ ರೀತಿ ಪೂಜೆ ಮಾಡಿ ಅವ್ರಿಗೆ ಪ್ರಸಾದ ಕೊಟ್ಟು ಎಲ್ಲರನ್ನೂ ಬರ್ಮಾಡ್ಕೊಂಡ. ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ಹಬ್ಬ ಆದರೂ ಅವ್ನು ಬರ್ತಿದ್ದ. ಸೊ ಎಲ್ಲೂ ನಾವು ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇರಲ್ಲ. ಅವ್ರ ಮನೆಯಲ್ಲಿ ಸಹ ರಂಜಾನ್ ಮಾಡಿದಾಗ ಬಿರಿಯಾನಿ ನಮ್ಮ ಮನೆಗೆ ಬರೋದು, ತಂದು ಕೊಟ್ಟೋಗೋನು ಆಂಟಿ ಅಂಕಲ್ ಅಂತ ಹೇಳ್ಬಿಟ್ಟು. ಇದೇ ರೀತಿ ಈ ಭಾವನೆ ಇದ್ದಿದ್ದರಿಂದಾಗಿ ನಮ್ಮ ಅವ್ರ ನಡುವೆ ಒಂದು ಒಳ್ಳೆ ಬಾಂಧವ್ಯ ಇತ್ತು. ಅದ್ರ ಜೊತೆಗೆ ಅಷ್ಟೇ, ನಾನು ಮುಂದೆ ಹೋಗ್ತಾ ಹೋಗ್ತಾ MA ಓದಬೇಕಾದ್ರೂ ಅಷ್ಟೇ, ನನಗೆ ಹೆಲ್ಪ್ ಮಾಡಿದಂಥ ಒಬ್ರನ್ನ ನೆನೆಸ್ಕೋಬೇಕು ನಾನು. ಒಬ್ಬರು ಲೈಬ್ರರಿನಾಗಿರ್ತಾರೆ, ಇಶ್ರಾ ಸಿಗ್ಗಾಂವ್ ಅಂತ ಹೇಳ್ಬಿಟ್ಟು, ಅವ್ರು ಮುಸ್ಲಿಮು. ಸೊ 2 ಬುಕ್ ಅಷ್ಟೇ ಲೈಬ್ರರಿಲಿ ತೊಗೊಳಕ್ಕೆ ಸಾಧ್ಯ ಇರ್ತದೆ. ಆದರೆ ಅವ್ರು 5 ಬುಕ್ ತಮ್ಮ ಹೆಸರಲ್ಲಿ ಕೊಡೋರು. ನೀವು ನೋಡಿ ಯಾವಾಗಾದರೂ ಓದ್ಕೊಂಬಂದು ಕೊಡಿ, ನಾನು ತೆಗೆದಿಡ್ತೀನಿ, ನೀವು ಯಾಕೆ ಹುಡ್ಕೋ ಅಂತ ಕಷ್ಟ ತಗೋತೀರಾ, ನಾನು ಹುಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಇಶ್ರಾ ಸಿಗ್ಗಾಂವ್ ಅಂತ ಹುಡುಗಿ ಹುಡ್ಕೊಟ್ರು. ಆ ಕಾರಣಕ್ಕಾಗಿ ನಾನು ಇವತ್ತು ಜರ್ನಲಿಸಮ್ ಬರೋಕ್ಕೆ ಸಾಧ್ಯ ಆಯಿತು, ಓದೋಕ್ಕೆ ಸಾಧ್ಯ ಆಯಿತು. ಯಾಕಂತಂದರೆ ನಿಮ್ಗೆ ಯಾರೋ ಒಬ್ರು ಹೆಲ್ಪ್ ಮಾಡ್ತಿರ್ತಾರೆ, ಅವ್ರು ನಾವು ಯಾವತ್ತೂ ಜಾತಿ ಕೇಳಲ್ಲ. ಇವತ್ತು ನೀವು ಡಾಕ್ಟ್ರ್ ಹತ್ರ ಹೋದಾಗ ಅವನು ನೀನು ಹಿಂದೂ ನಾನು ನೋಡಲ್ಲ ಅಂತ ಮುಸ್ಲಿಂ ಡಾಕ್ಟ್ರ್ ಅಂತಾರೆ, ಅಥವಾ ಹಿಂದೂ ಡಾಕ್ಟ್ರ್ ಅಂತ ನೀನು ಮುಸ್ಲಿಂ ನಾನು ನೋಡಲ್ಲ ಅಂತಾರೆ. ಬಿಸ್ನೆಸ್ ಅಂತ ಬಂದಾಗ ಎಲ್ಲರೂ ಎಲ್ಲರ ಹತ್ರನೂ ಹೋಗ್ತಾರೆ. ಬಟ್ ನಾವೆಲ್ಲಿ ಹೋಗ್ತಾ ಇದ್ದೀವಿ? ಯಾಕಂತಂದರೆ ನಾವು ಹಿಂದಿ ಸ್ಟೇಟಲ್ಲಿ ನಾನು ಕೆಲಸ ಮಾಡ್ತಿದ್ದೆ, ಹಿಂದಿ ಅಂದರೆ ಹಿಂದಿ ಮಾತಾಡೋರ ಜೊತೆ ಇದ್ದೆ. ರಾಮ ಅನ್ನೋ ಹೆಸರು ಎಷ್ಟು ನಮ್ಮಲ್ಲಿಗೆ ಬೆರೆತೋಗಿದೆ ಅಂತ ಅಂದರೆ, ರಾಮ್ ಜಾಣೆ ಅಂತಾರೆ, ದೇವ್ರಿಗೆ ಗೊತ್ತು ಅನ್ನೋಕ್ಕೆ. ರಾಮ್ ಭರೋಸೆ, ಯಾರಾದರೂ ಆ ಭೇಟಿಯಾದಾಗ ರಾಮ್ ರಾಮ್ ಅಂತ ಹೇಳ್ತಾರೆ, ರಾಮ್ ಬರ್ಸೆ, ರಾಮ್ ಗರ್ಜೆ ಅಂತಾರೆ, ಆಯಾ ರಾಮ್ ಗಯಾ ರಾಮ್ ಅಂತಾರೆ. ಪ್ರತಿ ಮಾತಲ್ಲೂ ಎಲ್ಲೋ ಅವ್ನು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಬಟ್ ಈ ಪದಗಳನ್ನ ಯೂಸ್ ಮಾಡ್ತಾರೆ. ನಾವು ಅದು ಏನಕ್ಕೆ ಸತ್ತಾಗೂ ಸಹ ನಾವು ಏನಂತ ಇದು ಮಾಡ್ತೀವಿ, ರಾಮ್ ನಾಮ್ ಸತ್ಯ ಅಂತೀವಿ.
ರಾಮ್ ನಾಮ್ ಸತ್ಯ.
ಅದರ ಅರ್ಥ ಯಾರಿಗೂ ಗೊತ್ತಿಲ್ಲ. ಅದನ್ನೂ ಒಂದು ಕತೆ ಹೇಳ್ಬಿಡ್ತೀನಿ. ರಾಮ್ ನಾಮ್ ಸತ್ಯ ಅಂದರೆ ಏನಂತ, ರಾಮಚರಿತ ಮಾನಸಲ್ಲಿ ಒಂದು ಸ್ಟೋರಿ ಹೇಳ್ತಾರೆ ತುಳಸಿದಾಸರು. ಏನಂತ ಅಂದರೆ, ಅದರಲ್ಲಿ ಹೊಸ್ದಾಗಿ ಮದುವೆ, ನವವಿವಾಹಿತ ಒಬ್ಳು ಮದುವೆ ಆಗಿರ್ತಾಳೆ. ಮದುವೆ ಆದಂಥ ಸಮಯದಲ್ಲಿ ಅವತ್ತಿನ ರಾತ್ರಿನೇ ಗಂಡ ಸತ್ತೋಗ್ತಾನೆ. ಸತ್ತೋದಾಗ ಶವಯಾತ್ರೆ ಹೋಗ್ತಾ ಇರ್ತದೆ. ಹೋಗ್ಬೇಕಾದ್ರೆ ತುಳಸಿದಾಸರು ಅಲ್ಲಿ ಹೋಗ್ತಾ ಇರ್ತಾರೆ. ಹೋಗೋ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂತ ಅಂದರೆ, ಇವಳು ಹೋಗಿ ಅವ್ರ ಕಾಲಿಗೆ ಬಿದ್ದುಬಿಡ್ತಾಳೆ. ಬಿದ್ದಾಗ ಅವ್ರು ಆಶೀರ್ವಾದ ಮಾಡಿಬಿಡ್ತಾರೆ, ಸೌಭಾಗ್ಯವತಿ ಭವ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅಲ್ಲ, ಇವು ಗಂಡನೇ ಸತ್ತೋರು, ಅಲ್ಲಿರೋ ಜನ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಇವನೊಬ್ಬ ಸುಳ್ಳುಗಾರ, ಇವನು ಹೆಂಗೆ ಇವನು ಸತ್ತಿರೋಗೆ ಗಂಡ ಸತ್ತ ಅಂತ ವಿಧವೆಗೆ ಬಂದ್ಬಿಟ್ಟು ಸೌಭಾಗ್ಯವತಿ ಅಂತ ಹೇಳ್ತಾರೆ ಅಂತ. ಅವರೆಲ್ಲ ಇವನೊಬ್ಬ ಸುಳ್ಳುಗಾರ ಸುಳ್ಳುಗಾರ ಅಂತ ಅಂದಾಗ ಅವರು ಏನ ಸತ್ಯ ಹೆಣ ಏನು ತಗೊಂಡು ಹೋಗ್ತಾ ಇರ್ತಾರೆ, ಹೆಣದ ಹತ್ರ ಹೋಗ್ಬಿಟ್ಟು ಕಿವಿಲಿ ಹೇಳ್ತಾರೆ ರಾಮ್ ನಾಮ್ ಸತ್ಯ ಅಂತ. ಅವಾಗ ಒಂದು ಉಸಿರು ಬರುತ್ತೆ, ರಾಮ್ ನಾಮ್ ಸತ್ಯ, ಇನ್ನೊಂದಿಷ್ಟು ಚೇತನ ಬರುತ್ತೆ. ಮತ್ತೊಂದು ಸಲ ರಾಮ್ ನಾಮ್ ಸತ್ಯ ಅಂತ ಎದ್ದೇ ಕುತ್ಕೊಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೇ ಕಾರಣಕ್ಕೆ ಯಾರ ಸತ್ತಾಗ ನೀವು ಶವಯಾತ್ರೆ ಹೋಗ್ಬೇಕಾದ್ರೆ ರಾಮ್ ನಾಮ್ ಸತ್ಯ ಅಂತಾರೆ. ಅದರ ಅರ್ಥ ಏನಂತಂದ್ರೆ, ನಿಮ್ಮಲ್ಲಿ ಅಲ್ಪ ಸ್ವಲ್ಪ ಜೀವ ಇದ್ದರೆ ನೀವು ಬದುಕು ಬರ್ತೀರಾ ಅಂತ. ಸೊ ಇಷ್ಟೆಲ್ಲ ಇರುವಂಥ ರಾಮನ ನಾವು ಪೊಲಿಟಿಕಲ್ ಆಗಿ ಯೂಸ್ ಮಾಡಿಕೊಂಡು, ಸೊ ರಾಮ ಅಂದರೆ ಶಾಂತಿದೂತ, ಅಹಿಂಸಾವಾದಿ. ನಮ್ಮಲ್ಲೂ ಹೇಳೋದಷ್ಟೇ, ಅಹಿಂಸಾ ಪರಮೋ ಧರ್ಮ ಅಂತೀವಿ. ಬಟ್ ಎಲ್ಲಿದೆ ಅಹಿಂಸೆ? ಎಲ್ಲರಲ್ಲೂ ಇರೋದೇ ಹಿಂಸೆ. ನಾವು ಓವರಾಲಾಗಿ ನೋಡ್ಬೇಕಂತಂದ್ರೆ ರಾಮನ ಹೆಸರಿಟ್ಕೊಂಡು, ಅದು ಗಾಂಧೀಜಿ ಕಂಡಂಥ ರಾಮರಾಜ್ಯ ಕನಸು, ನಮ್ಮ ಕುವೆಂಪು ಅವರು ಹೇಳಿದ್ರು ಸಹ ಏನು, ಸರ್ವ ಜನಾಂಗದ ಶಾಂತಿಯ ತೋಟ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಜೈನ್, ಸಿಖ್, ಪಾರ್ಸಿ ಎಲ್ಲರೂ ಏನಿದೆ ಎಲ್ಲರೂ ಜೊತೆಯಾಗಿದ್ದರೆ ಮಾತ್ರ ಈ ದೇಶ ಸಮೃದ್ಧಿಯಾಗಿರುತ್ತೆ ಮತ್ತು ಸುಖ ಶಾಂತಿ ನೆಮ್ಮದಿಯಿಂದ ಇರುತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಹೌದು,
ಬಟ್ ಎಲ್ಲರೂ ಹೇಳೋದಿದೆ, ಬಟ್ ಎಲ್ಲೋ ನೀವು ರಾಜಕೀಯಕ್ಕೆ ಏನು, ರಾಜಕೀಯದವ್ರು ಏನು ಹೇಳಿಕೆಗಳು ಕೊಡ್ತಾರೆ ಅದನ್ನ ಹೇಳ್ಕೊಂಡು ಎಲ್ಲೋ ಮಕ್ಕಳಲ್ಲೂ ಒಂಥರ ಭಾವನೆ ಬರುತ್ತೆ, ಇದೇನು ರಾಮ ಇವ್ರ ಕಡೆ ಅಂತೆ, ರಾಮ ಅವ್ರ ಕಡೆ ಅಂತೆ. ರಾಮ ಎಲ್ಲರಿಗೂ ಸೇರಿದವನ, ರಾಮ ಯಾರಿಗೂ ಸೀಮಿತ ಆಗಿಲ್ಲ, ಹಿಂದೂ ಮುಸ್ಲಿಂ ಅಂತ ಏನು ಅಂತ ಅಲ್ಲ. ನಾವು ಹೆಂಗೆ ನಮ್ಗೆ ಇಷ್ಟ ಆದರೆ ನಾವು ದರ್ಗಾಕ್ಕೆ ಹೋಗ್ತೀನಿ, ನಾವು ಇಷ್ಟ ಕೆಲವರೊಂದು ಸಲ ನಮ್ಮ ಹಿಂದೂಗಳು ಆಗಲಿ ಮುಸ್ಲಿಮ್ ಆಗಲಿ ನೋಡ್ಬೋದು ನೀವು, ಯಾರಿಗೋ ಒಬ್ಬಂಗೆ ದೆವ್ವ ಹಿಡ್ದೈತೆ, ದರ್ಗಾಕ್ಕೆ ಹೋಗಿ ದೆವ್ವ ಬಿಡ್ಸೋಣ ಅಂತ ಹೋಗ್ತೀವಿ.
ನಿಜ.
ಅಲ್ಲಿ ಯಾವತ್ತೂ ನಾವು ನೋಡಲ್ಲ ಅವ್ರು ಮುಸ್ಲಿಮ್ರು ಅಂತ. ಅವರು ಅಷ್ಟೇ, ನಮ್ಮ ಮಗ ಯಾಕೋ ಜ್ವರ ಬಂದಂಗೈತೆ ಹೋಗಿ ನೀರು ಹಾಕ್ಸ್ಕೊಂಡ್ಬರ್ತೀನಿ ಅಂತ ಬಂತಾರೆ, ನೀರು ಹಾಕ್ಸ್ಕೊಂಡು ಹೋಗ್ತಾರೆ, ವಿಭೂತಿ ಹಾಕ್ಸ್ಕೊಂಡು ಹೋಗ್ತಾರೆ.
ಹೌದು ಹೌದು ಹೌದು, ನಿಜ
ಎಲ್ಲಿ ಬಂತಿಲ್ಲಿ ಜಾತಿ? ಬಟ್ ನಾವಷ್ಟೇ ಇದು ಮಾಡೋದು. ದಯವಿಟ್ಟು ಇದನ್ನೆಲ್ಲ ನಿಲ್ಲಿಸಿ. ನೀವು ಪೊಲಿಟಿಕ್ಸ್ ಮಾಡೋದಿದ್ದರೆ ಮಹದಾಯಿ ಹೋರಾಟ ಮಾಡಿ, ಕಾವೇರಿ ಹೋರಾಟ ಮಾಡಿ.
ನಿಜ ನಿಜ, ಎಕ್ಸಾಕ್ಟ್,
ಅದು ಬಿಟ್ಬಿಟ್ಟು ದಲಿತರಿಗೆ ಏನು ಕೊಡ್ತಾ ಇದ್ದೀರಾ, ಬಡವ್ರಿಗೆ ಏನು ಕೊಡ್ತಾ ಇದ್ದೀರಾ, ಇಂಥದಕ್ಕೆ ನಮ್ಗೇನು ಬರಬೇಕು ನಮ್ಮ ಹಕ್ಕು. ಅಲ್ಲಿ GSTನ ನಾವು ಜಾಸ್ತಿ ಕಟ್ತಾ ಇದೀವಿ, ಆದರೆ ನಮ್ಗೆ ಬರಬೇಕಾಗಿದ್ದು ಕಮ್ಮಿ ದುಡ್ಡು ಬರ್ತಾ ಇದೆ. ಇದ್ರ ಬಗ್ಗೆ ನೀವು ಹೋರಾಟ ಮಾಡಿ. ಇದು ಬಿಟ್ಬಿಟ್ಟು ರಾಮ ಇದರಿಂದ ಯಾರಿಗೂ ಲಾಭ ಇಲ್ಲ. ಲಾಭ ಆಗುವಂಥದ್ದು ರಾಜ್ಯದ ಪ್ರಗತಿಗೆ ಏನು ಬೇಕು ಅಂಥದ್ರ ಬಗ್ಗೆ ನೀವು ಹೋರಾಟ ಮಾಡಿದಾಗ, ಅಂಥದ್ರ ಬಗ್ಗೆ ಎರಡೂ ಪಕ್ಷಗಳಿಗೂ ನಾನು ಹೇಳ್ತಾ ಇರೋದು, ಇಂಥದ್ರನ್ನೇ ನೀವು ಕಾನ್ಸೆಪ್ಟ್ ಇಟ್ಕೊಂಡು ಏನಾದ್ರು ಮಾಡಿದ್ರೆ ನಾವು ಈ ದೇಶದಲ್ಲಿ ಒಂದು ಮಾದರಿ ರಾಜ್ಯವಾಗಿ ಹೊರಬರ್ಬೋದು.
ನಿಜ. ಕರೆಕ್ಟ್ ಕರೆಕ್ಟ್. ಎಸ್, ನಾನು ಮಾತಾಡ್ತಾ ಹೋಗ್ತೀನಿ ನನ್ನ ಜೊತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.